C M siddaramaiah ನವರ ಪಾಲಿಗೆ ಇವತ್ತು ಮಹತ್ವದ ದಿನ. ಏಕೆಂದ್ರೆ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ತನಿಖೆಗೆ ಏನ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು ಅದನ್ನ ಪ್ರಶ್ನಿಸಿ siddaramaiah ನವರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಸೊ ಹೀಗಾಗಿ ಇವತ್ತು ಹೈಕೋರ್ಟ್ನಲ್ಲಿ ಯಾವುದೇ ತೀರ್ಪು ಬಂದರೂ ಕೂಡ ಅಷ್ಟೇ ಅದೊಂದು ರೀತಿಯಾದಂಥ ರಾಜಕೀಯ ಸಂಚಲನವನ್ನ ಸೃಷ್ಟಿ ಮಾಡುತ್ತೆ. ಪರವಾಗಿ ಏನಾದ್ರು ಅಂದ್ರೆ ಪ್ರಾಸಿಕ್ಯೂಷನ್ಗೆ ಬೇಡ ಅಂತ ಏನಾದ್ರು ಹೈಕೋರ್ಟ್ ತೀರ್ಪನ್ನ ಕೊಟ್ಟಿದ್ದೆ ಆದ್ರೆ siddaramaiah ನವರ ಶಕ್ತಿ ಅಂತೂ ದೊಡ್ಡ ಮಟ್ಟದಲ್ಲಿ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತಷ್ಟು ಬೇಗ್ತಾರೆ siddaramaiah ನವರು. ಆದ್ರೆ ಅಕಸ್ಮಾತ್ ರಾಜ್ಯಪಾಲರು ತನಿಖೆಗಲ್ವಾ ಆದೇಶ ಕೊಟ್ಟಿರೋದು, ತನಿಖೆ ಆಗ್ಲಿ ಬಿಡಿ ಅಂತ ಹೇಳಿದ್ದೆ ಆದ್ರೆ siddaramaiah ನವರಿಗೆ ಕಂಟಕ ಫಿಕ್ಸ್ ಅಂತಾನೆ ಹೇಳಲಾಗ್ತದೆ. ಆದ್ರೆ ಇದು ಅಂತಿಮ ಅಲ್ಲ, ಚಾಲೆಂಜ್ ಮಾಡ್ಬೋದು ಸುಪ್ರೀಂ ಕೋರ್ಟ್ನಲ್ಲಿ, ಆದ್ರೆ ಅಲ್ಲಿವರೆಗೂ ಬಿಡ್ಬೇಕಲ್ಲ ಬಿಜೆಪಿಯವರು. ಇದನ್ನೇ ಇಟ್ಕೊಂಡು ಅವರ ನೇತೃತ್ವದಲ್ಲಿ ಅಂದ್ರೆ ಅವರೇ ಸಿಎಂ ಆಗಿರುವಂತ ಸಂದರ್ಭದಲ್ಲಿ ಅದ್ ಹೆಂಗ್ರಿ ಇದು ತನಿಖೆ ಮಾಡ್ಲಿಕ್ಕಾಗತ್ತೆ, ಪ್ರಭಾವ ಬಳಸಲ್ವಾ ಅಂತ ಮತ್ತಷ್ಟು ಹೋರಾಟವನ್ನ ಶುರು ಹಚ್ಕೊಳ್ತಾರೆ. ಮುಡಾ ಅಗ್ನಿ ಪರೀಕ್ಷೆ ಗೆದ್ದು ಬೀಗ್ತಾರಾ ಸಿಎಂ? ಇಂದು ಪ್ರಾಸಿಕ್ಯೂಷನ್ ಭವಿಷ್ಯ ನಿರ್ಧಾರ ಆಗಲಿರುವಂತದ್ದು. ರಾಜ್ಯದ ಚಿತ್ತ ಹೈಕೋರ್ಟ್ ತೀರ್ಪಿನತ್ತ ಇದೆ. ಯಾಕೆಂದ್ರೆ ನಾವು ನೋಡಿದೀವಲ್ಲ ಯಾವ್ಯಾವ ರೀತಿಯಾಗಿ ಒಂದು ಪಾದಯಾತ್ರೆ, ಅದಕ್ಕೆ ಕೌಂಟರ್ ಸಮಾವೇಶವನ್ನ ಕೂಡ ಮಾಡಲಾಗಿದೆ, ವಾಗ್ಯುದ್ಧಗಳು ನಡೆದಿರುವಂತದ್ದು, siddaramaiah ನವರ ರಾಜೀನಾಮೆಗೆ ಆಗ್ರಹಿಸಲಾಗಿದೆ ಅಂತ. ಸೊ ಹೀಗಾಗಿ ಇವತ್ತು ಹೈಕೋರ್ಟ್ ಯಾವ ರೀತಿಯಾಗಿ ತೀರ್ಪನ್ನ ಕೊಡುತ್ತೆ ಕಾದ್ ನೋಡ್ಬೇಕಾಗಿದೆ. ನ್ಯಾಯಾಧೀಶರಾಗಿರುವಂತ ನಾಗಪ್ರಸನ್ನ ಅವರ ಒಂದು ಪೀಠ ಸಂಪೂರ್ಣವಾಗಿ ಒಂದ್ ಕಡೆ siddaramaiah ನವರ ಪರವಾಗಿ ವಾದವನ್ನ ಆಲಿಸಿದೆ, ಅದರ ಜೊತೆಗೆ ದೂರುದಾರರ ಪರವಾಗಿ ಕೂಡ ವಾದವನ್ನ ಆಲಿಸಿರುವಂತ ಹಿನ್ನೆಲೆಯಲ್ಲಿ ಸುದೀರ್ಘವಾಗಿ ವಾದ ಪ್ರತಿವಾದ ನಡೆದಿದೆ ಈ ಪ್ರಕರಣದಲ್ಲಿ. ಇದೆಲ್ಲದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಗಂಗಾಧರ್ ಹಾಗೂ ಕೃಷ್ಣ. ಇವರಿಬ್ಬರಿಂದಲೂ ಕೂಡ ಸಂಪೂರ್ಣವಾದಂತ ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೋಡ್ತಾ ಹೋಗೋದಾದ್ರೆ, ಮೂಡಾದಲ್ಲಿ ಅಕ್ರಮವಾಗಿ ಸೈಟ್ ಪಡೆದಂತ ಆರೋಪ, ಅಕ್ರಮವಾಗಿ ಸೈಟ್ ಪಡೆದಿದ್ದಾರೆ ಅನ್ನುವಂತ ಆರೋಪನೆ siddaramaiah ಅವರ ಪತ್ನಿ ಮೇಲೆ ಇರುವಂತದ್ದು. ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಂತ ಗವರ್ನರ್ ಅಂದ್ರೆ ತನಿಖೆಗೆ ಅನುಮತಿಯನ್ನ ಕೊಟ್ಟಿದ್ರು. ಇದನ್ನ ಹೈಕೋರ್ಟ್ನಲ್ಲಿ ಪ್ರಶ್ನೆಯನ್ನ ಮಾಡಿದ್ರು ಮುಖ್ಯಮಂತ್ರಿಗಳು. ವಾದ ಪ್ರತಿವಾದವನ್ನ ಆಲಿಸಿದ್ದಾರೆ ಹೈಕೋರ್ಟ್. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ ಆಲಿಸಿರುವಂತದ್ದು. ಇದು ತೀರ್ಪನ್ನ ಪ್ರಕಟಿಸಲಿರುವಂತದ್ದು ಕೋರ್ಟ್. ಟಿ ಜೆ ಅಬ್ರಹಾಂ ಸೇರಿದಂತೆ ಪ್ರದೀಪ್ ಹಾಗೆ ಸ್ನೇಹಮಯಿ ಕೃಷ್ಣ ಈ ಮೂರ್ ಜನ ದೂರುದಾರರು ಕೊಟ್ಟಿದ್ದಂತ ದೂರಿನ ಆಧಾರದ ಮೇಲೆ ಸುದೀರ್ಘವಾಗಿ ವಾದ ಪ್ರತಿವಾದ ನಡೆದಿದೆ. ಸಿಎಂ ಪರವಾಗಿ ವಾದವನ್ನ ಮಂಡಿಸಿದ್ರು ಸಿಂಘ್ವಿ ಅವರು, ಮತ್ತು ಒಂದ್ ಕಡೆ ಅಡ್ವೊಕೇಟ್ ಜನರಲ್ ಆಗಿರುವಂತಹ ಶಶಿಕಿರಣ್ ಶೆಟ್ಟಿ ಅವರು ಕೂಡ ವಾದವನ್ನ ಮಾಡಿದ್ರು, ರವಿಕುಮಾರ್ ವರ್ಮಾ ಅವರು ಕೂಡ ವಾದವನ್ನ ಮಾಡಿದ್ರು. ಇವರೆಲ್ಲರೂ ಕೂಡ ಸಿಎಂ ಪರವಾಗಿ ವಾದವನ್ನ ಮಾಡಿದ್ರೆ, ಮತ್ತೊಂದ್ ಕಡೆ ದೂರುದಾರರ ಪರವಾಗಿ ಮಣಿಂದರ್ ಸಿಂಗ್, ಪ್ರಭುಲಿಂಗ ನಾವದಗಿ, ಅದರ ಜೊತೆಗೆ ರಾಘವನ್ ಅವರು ವಾದವನ್ನ ಮಂಡಿಸಿದ್ರು, ರಂಗನಾಥ್ ರೆಡ್ಡಿ ಅವರು ವಾದವನ್ನ ಮಂಡಿಸಿದ್ರು. ಸುಮಾರು ನಾಲ್ಕು ಜನ. ಅದರ ಜೊತೆಗೆ ರಾಜ್ಯಪಾಲರ ಪರವಾಗಿ ಸಾಲಿಸಿಟರ್ ಜನರಲ್ ಆಗಿರುವಂತ ತುಷಾರ್ ಮೆಹ್ತಾ ಅವರು ಕೂಡ ವಾದವನ್ನ ಮಂಡಿಸಿದ್ರು. ಸೊ ಸುದೀರ್ಘವಾಗಿ ಒಂದು ಮೂವತ್ತು ಗಂಟೆಗಳಿಗೂ ಹೆಚ್ಚಿನ ಕಾಲ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ವಾದವನ್ನ ಆಲಿಸಿದ್ದಾರೆ, ವಾದ ಪ್ರತಿವಾದವನ್ನ ಆಲಿಸಿದ್ದಾರೆ. ಸೊ ಅದಕ್ಕೆ ತೀರ್ಪನ್ನ ಕೊಡುವಂತ ನಿಟ್ಟಿನಲ್ಲಿ ಸಮಯಾವಕಾಶವನ್ನ ಕೂಡ ತೆಗೆದುಕೊಂಡಿರುವಂತದ್ದು. ಇವತ್ತು ಆ ತೀರ್ಪು ಹೊರಬೀಳಲಿದೆ. ಸೊ ಹೀಗಾಗಿ ಆ ತೀರ್ಪು ಏನಾಗುತ್ತೆ ಅನ್ನುವಂಥದ್ದೇ ರಾಜ್ಯದ ಚಿತ್ತ. ಅದರ ಜೊತೆಗೆ ಇದೊಂದು ಬೆಂಚ್ ಮಾರ್ಕ್ ಆಗುವಂಥದ್ದು ದೇಶದ ರಾಜಕಾರಣದಲ್ಲಿ. ಸೊ ಹೀಗಾಗಿನೇ ಈ ಒಂದು ತೀರ್ಪು ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ನಮ್ಮ ಪ್ರತಿನಿಧಿ ಗಂಗಾಧರ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಇದ್ದಾರೆ. ಗಂಗಾಧರ್, ನೋಡ್ತಾ ಇದೀವಿ ಸುದೀರ್ಘವಾಗಿ ವಾದ ಪ್ರತಿವಾದ ನಡೆದಿರುವಂಥದ್ದು. ಯಾಕೆಂದ್ರೆ ಈ ಒಂದು ಪ್ರಕರಣ ಮುಂದಿನ ಒಂದು ಅಂದ್ರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ರೀತಿಯಾಗಿ ಏನಾದ್ರೂ ನಡೆದಂತ ಸಂದರ್ಭದಲ್ಲಿ ಒಂದು ಬೆಂಚ್ ಮಾರ್ಕ್ ಆಗುತ್ತೆ. ಸೊ ಹೀಗಾಗಿ ಇದನ್ನೇ ಇಟ್ಕೊಂಡು ವಾದವನ್ನ ಮಾಡುವಂತ ಸಾಧ್ಯತೆ ಇರುವಂತ ಕಾರಣಕ್ಕೋಸ್ಕರ, ಸಿಎಂ ಭವಿಷ್ಯ ಕೂಡ ಇರುವಂತ ಕಾರಣಕ್ಕೋಸ್ಕರ ಅದಕ್ಕೆ ಗ್ಯಾಪ್ ಅನ್ನ ಕೂಡ ತಗೊಂಡು ಅದೇನ್ ಮಾಡ್ಬೋದು ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಅವಲೋಕಿಸಿ ಇವತ್ತು ತೀರ್ಪನ್ನ ಪ್ರಕಟ ಮಾಡ್ತಾ ಇರುವಂತದ್ದು. ಇದನ್ನ ಒಮ್ಮೆ ಹಿನ್ನೋಟ ಅಂತ ನೋಡೋದಾದ್ರೆ ವಾದ ಪ್ರತಿವಾದವನ್ನ.
ಪೃಥ್ವಿರಾಜ್, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇವತ್ತು ಮಹತ್ವದ ದಿನ ಅಂತ ಹೇಳ್ಬೋದು. ಯಾಕಂದ್ರೆ ಹೈಕೋರ್ಟ್ನಲ್ಲಿ ನ್ಯಾಯಮೂರ್ತಿಯಾಗಿರುವಂತಹ ನಾಗಪ್ರಸನ್ನ ಅವರ ಪೀಠದಲ್ಲಿ ಇವತ್ತು ಹನ್ನೆರಡು ಗಂಟೆಗೆ ಮುಡಾ ಕೇಸ್ ವಿಚಾರವಾಗಿ ಪ್ರಾಸಿಕ್ಯೂಷನ್ ಒಂದು ತೀರ್ಪು ಇವತ್ತು ಹೊರಬೀಳುವಂತದ್ದು. ಈ ತೀರ್ಪು ಸಿದ್ದರಾಮಯ್ಯನವರ ರಾಜಕಾರಣ ಆಗಿರಬಹುದು ಮತ್ತೆ ಅವರ ಭವಿಷ್ಯದ ರಾಜಕಾರಣದೇನಿದೆ ಅದು ಕೂಡ ಒಂದು ನಿರ್ಧಾರವಾಗಲು ಕೂಡ ಇರುವಂತದ್ದು. ಈ ನಿಟ್ಟಿನಲ್ಲಿ ಕಳೆದ ಮೂವತ್ತು ಗಂಟೆಗಳಿಗೂ ಹೆಚ್ಚು ಕೂಡ ಅಂದ್ರೆ ಒಂದು ಕಡೆ ಮುಖ್ಯಮಂತ್ರಿಯವರ ಸಿದ್ದರಾಮಯ್ಯನವರ ಪರವಾಗಿ ಒಂದು ಕಡೆ ರವಿಕುಮಾರ್ ವರ್ಮಾ ಆಗಿರ್ಬೋದು, ಅಭಿಷೇಕ್ ಮನು ಸಿಂಘ್ವಿ ಆಗಿರ್ಬೋದು, ಮತ್ತೆ ಆ ಶಶಿಕಿರಣ್ ಶೆಟ್ಟಿ ಅವರು ಮೂವರು ಕೂಡ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ ಈ ಒಂದು ವಿಚಾರವಾಗಿ, ಅವರು ಕಾನೂನು ಪ್ರಕಾರವಾಗಿಯೇ ಈ ಒಂದು ಸೈಟ್ ಅನ್ನು ಮುಡಾ ಸೈಟ್ಗಳನ್ನ ಅವರ ಧರ್ಮಪತ್ನಿ ಪಡೆದಿದ್ದಾರೆ ಅನ್ನೋ ರೀತಿಯಲ್ಲಿ ಕೂಡ ವಾದವನ್ನ ಮಾಡಿದ್ರು. ಆದ್ರೆ ಇದು ಅಕ್ರಮ ಅಂತ ಹೇಳಿ ಒಂದು ಕಡೆ ಸುಮಾರು ನಾಲ್ಕು ಮಂದಿ ಹಿರಿಯ ವಕೀಲರು ಈ ಒಂದು ವಾದವನ್ನ ಮಾಡಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ರಾಘವನ್ ಅಂದ್ರೆ ಸ್ನೇಹಮಯಿ ಕೃಷ್ಣ ಅವರು ಕೊಟ್ಟದಂತ ಒಂದು ಕಂಪ್ಲೇಂಟ್ ಏನಿತ್ತು ಅದರ ವಿಚಾರವಾಗಿ ಅವರು ಕೂಡ ವಾದವನ್ನ ಮಾಡಿದ್ರು. ಮತ್ತೊಂದು ಕಡೆ ಪ್ರಭುಲಿಂಗ ನಾವದಗಿ ಅವ್ರಿಗಾಗಿರ್ಬೋದು, ರಂಗನಾಥ್ ರೆಡ್ಡಿ, ಟಿ ಜೆ ಅಬ್ರಾಮ್ ಅವರೇನು ಆ ರಾಜ್ಯಪಾಲರಿಗೆ ಒಂದು ಪ್ರಾಸಿಕ್ಯೂಷನ್ ಅನುಮತಿ ಕೋರಿ ಕೋರಿ ಒಂದು ಪತ್ರವನ್ನ ಕೊಟ್ಟಿದ್ರು. ಆ ವಿಚಾರವಾಗಿ ಕೂಡ ಅವರು ವಾದವನ್ನ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ, ಇವರು ಉಪಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲೇ ಈ ಒಂದು ಸೈಟ್ ಅವರಿಗೆ ಅಲಾಟ್ಮೆಂಟ್ ಆಗಿರುವಂತದ್ದು ಅನ್ನೋ ರೀತಿಯಲ್ಲಿ ಕೂಡ ವಾದವನ್ನ ಮಾಡಿದ್ರು. ಮತ್ತೆ ಇದರಲ್ಲಿ ನೇರವಾಗಿ ಸಿದ್ದರಾಮಯ್ಯನವರು ಭಾಗಿಯಾಗಿದ್ದಾರೆ ಈ ಅಕ್ರಮದಲ್ಲಿ ಅನ್ನೋ ರೀತಿಯಲ್ಲಿ ವಾದವನ್ನ ಮಾಡಿದ್ರು. ಈಗ ವಾದ ಪ್ರತಿವಾದಗಳನ್ನ ಆಲಿಸಿದಂತಹ ನ್ಯಾಯಾಲಯ ಹನ್ನೆರಡನೇ ತಾರೀಕು ತೀರ್ಪನ್ನ ಕಾಯ್ದಿರಿಸಲಾಗಿತ್ತು. ನಿನ್ನೆ ಒಂದು ತೀರ್ಪಿಗೆ ಒಂದು ಡೇಟ್ ಫಿಕ್ಸ್ ಆಯಿತು, ಅದು ಇವತ್ತು ಹನ್ನೆರಡು ಗಂಟೆಗೆ ಅಂತೇಳಿ ಈಗ ನಿಶ್ಚಯ ಆಗಿರುವಂತದ್ದು. ಇವತ್ತು ಹನ್ನೆರಡು ಗಂಟೆಗೆ ಒಂದು ತೀರ್ಪು ಹೊರಬೀಳುವಂತದ್ದು. ಒಂದು ಕಡೆ ತೀರ್ಪು ಬಂದಂತಹ ಸಂದರ್ಭದಲ್ಲಿ ತೀರ್ಪು ಪರ ವಿರುದ್ಧದ ಚರ್ಚೆಗಳು ಕೂಡ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಕೇವಲ ಸಿದ್ದರಾಮಯ್ಯನವರು ಅಷ್ಟೇ ಅಲ್ಲದೆ ಸರ್ಕಾರದ ಚಿತ್ತ ಮತ್ತೆ ವಿಪಕ್ಷಗಳ ಚಿತ್ತ ಇವತ್ತು ಹೈಕೋರ್ಟ್ನತ್ತ ಇರುವಂತದ್ದು. ಮತ್ತೆ ಹೈಕೋರ್ಟ್ ಅಲ್ಲಿ ಏನ್ ತೀರ್ಮಾನ ಆಗುತ್ತೆ ಅಂತ ಕೂಡ ನೋಡ್ಬೇಕಾಗುತ್ತೆ. ಅದರ ನಿಟ್ಟಿನಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ ಏನಿತ್ತು, ಅದರಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿರುವಂತದ್ದೇ ಕಾನೂನು ವಿರುದ್ಧ ಅನ್ನೋ ರೀತಿಯಲ್ಲೂ ಕೂಡ ವಾದವನ್ನ ಮಾಡಿದ್ರು. ಯಾಕಂದ್ರೆ ಸಚಿವ ಸಂಪುಟದ ನಿರ್ಣಯವನ್ನ ಅವರು ಪರಿಗಣಿಸೇ ಇಲ್ಲ. ಅವರು ಕೊಟ್ಟಂತ ಆದೇಶದ ಪ್ರತಿ ಏನಿತ್ತು ಆ ನೋಟಿಸ್ ಅನ್ನು ಅವರು ನೋಡದೆ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ತರಾತುರಿಯಲ್ಲಿ ಕೊಟ್ಟಿದ್ದಾರೆ. ಅವರು ಸರ್ಕಾರದ ಅಣತಿಯಂತೆ ಕೆಲಸ, ಕೇಂದ್ರ ಸರ್ಕಾರದ ಅಣತಿಯಂತೆ ರಾಜ್ಯಪಾಲರು ಕೆಲಸ ಮಾಡ್ತಾ ಇದ್ದಾರೆ. ಇದು ರಾಷ್ಟ್ರ ರಾಜಕಾರಣದಲ್ಲಿ ಇದೆಲ್ಲವೂ ಕೂಡ ನಡೆಯ ಈ ರೀತಿ ಇಲ್ಲ ಅನ್ನೋ ರೀತಿಯಲ್ಲಿ ಕೂಡ ಅವರು ವಾದವನ್ನ ಮಾಡಿದ್ರು. ಸಾಲ ಮತ್ತೆ ಒಂದು ಕಡೆ ರಾಜ್ಯಪಾಲರ ಒಂದು ಅವರ ಪರವಾಗಿ ಕೂಡ ತುಷಾರ್ ಮೆಹ್ತಾ ಅವರು ಕೂಡ ಅವರು ವಾದವನ್ನ ಮಾಡಿದ್ರು. ಅವರು ರಾಜ್ಯಪಾಲರು ಕೊಟ್ಟಿರುವಂತದ್ದು ಅವರು ತನಿಖೆ ಆಗ್ಲಿ ಅನ್ನೋ ರೀತಿಯಲ್ಲೂ ಕೂಡ ಅವರು ವಾದವನ್ನ ಮಾಡಿದ್ರು. ಈಗ ಎಲ್ಲಾ ಕಡೆ ವಾದ ಪ್ರತಿವಾದಗಳನ್ನ ಆಲಿಸಿದೆ ನ್ಯಾಯಾಲಯ. ಅದರಲ್ಲಿ ಹೈಕೋರ್ಟ್ ನಾಗಪ್ರಸನ್ನ ಅವರ ಪೀಠ ಆಲಿಸಿರುವಂತದ್ದು. ಇವತ್ತು ಏನ್ ತೀರ್ಪು ಬರುತ್ತೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಒಂದು ಪರ ಬಂದಂತ ಸಂದರ್ಭದಲ್ಲಿ ಅದು ಏನು ಮುಖ್ಯಮಂತ್ರಿಗಳ ಪರವಾಗಿ ಅಂದ್ರೆ ಸಿದ್ದರಾಮಯ್ಯನವರಿಗೆ ಅದೊಂದು ರೀತಿಯಲ್ಲಿ ಗೆಲುವು ಸಿಕ್ಕಂತಾಗುತ್ತೆ. ಒಂದು ಕಡೆ ಒಂದ್ ವೇಳೆ ಏನಾದರೂ ಪರ ಆದಂತ ಸಂದರ್ಭದಲ್ಲಿ ಆಪೋಸಿಷನ್ ನಲ್ಲಿ ಇರುವಂತವರೆಲ್ಲರೂ ಕೂಡ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುವಂತಹ ಸಾಧ್ಯತೆ ಇರುತ್ತೆ. ಒಂದು ವೇಳೆ ವಿರುದ್ಧ ಆದಂತಹ ಸಂದರ್ಭದಲ್ಲಿ ಅಂದ್ರೆ ಮುಖ್ಯಮಂತ್ರಿಗಳ ವಿರುದ್ಧ ಆದಂತಹ ಸಂದರ್ಭದಲ್ಲಿ ಅವರು ಕೂಡಲೇ ಸುಪ್ರೀಂ ಕೋರ್ಟ್ ಮೊರೆ ಹೋಗೋಕೆಲ್ಲ ಒಂದು ಸಿದ್ಧತೆಗಳನ್ನ ಎಲ್ಲರೂ ರೀತಿಯಲ್ಲಿ ಕೂಡ ಅವರು ಮಾಡ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ವಿರೋಧ ಅಂದ್ರೆ ಪ್ರತಿವಾದಗಳನ್ನ ಮಾಡಿದಂತವರಾಗಿರ್ಬೋದು, ಅದರಲ್ಲಿ ದೂರುದಾರರಾಗಿರುವಂತಹ ಡಿ ಜೆ ಅಬ್ರಹ್ಮ ಆಗಿರ್ಬೋದು, ಸ್ನೇಹಮಯಿ ಕೃಷ್ಣ ಆಗಿರ್ಬೋದು, ಮತ್ತೆ ಪ್ರದೀಪ್ ಆಗಿರ್ಬೋದು, ಈ ಮೂವರು ಕೂಡ ಅವ್ರಿಗೆ ಅವು ಈ ನಿಟ್ಟಿನಲ್ಲಿ ಕೂಡ ಕಾನೂನು ಹೋರಾಟ ಮಾಡುವಂತ ನಿಟ್ಟಿನಲ್ಲಿ ಎಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಒಂದು ಕಡೆ ಸರ್ಕಾರ ಮತ್ತೆ ವಿಪಕ್ಷಗಳ ಒಂದು ಕಡೆ ರಾಜಕಾರಣ ಅಲ್ಲದೆ ದೇಶದ ರಾಜಕಾರಣದ ಎಲ್ಲವೂ ಕೂಡ ಇವತ್ತು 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 ರಾಜ್ಯದಲ್ಲಿ ಹೈಕೋರ್ಟ್ ನಲ್ಲಿ ಏನ್ ತೀರ್ಮಾನ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕೂಡ ಆ ಬಗ್ಗೆ ನಿಗಾವನ್ನ ವಹಿಸಿಕೊಂಡಿರುವಂತದ್ದು.
ಓಕೆ,
ಪೃಥ್ವಿರಾಜ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.